ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ಅನೇಕ ಜನ ವಿವಾಹ ಕೂಡಿ ಬರಲು ಹಾಗೂ ದೀರ್ಘ ಸುಮಂಗಲಿಯಾಗಿರಲು ಹಾಗೂ ಸಂತಾನ ಪ್ರಾಪ್ತಿಗಾಗಿ ಯಾವುದಾದರೂ ಸುಲಭ ರಂಗೋಲಿ ಇದ್ದರೆ ತಿಳಿಸಿ ಅಂತ ಕೇಳಿದ್ದೀರಿ. ಅದಕ್ಕೆ ಈ ಎರಡು ಸರಳವಾದ ರಂಗೋಲಿಗಳು ಇವೆ. ಈ ಎರಡು ರಂಗೋಲಿಗಳನ್ನು ಹಾಕಿ ಅರಿಶಿಣ ಕುಂಕುಮ ಏರಿಸಿ ದೀಪವನ್ನು ಹಚ್ಚಿಡಬೇಕು. ಈ ರಂಗೋಲಿಗಳನ್ನು ಕನ್ಯೆಯರು ತಮ್ಮ ವಿವಾಹ ಬೇಗನೆ ಕೂಡಿ ಬರಲು ಹಾಕಬೇಕು ಹಾಗೂ ವಿವಾಹವಾದವರು ಸಂತಾನ ಪ್ರಾಪ್ತಿಗಾಗಿ ಹಾಗೂ ದೀರ್ಘ ಸುಮಂಗಲಿಯಾಗಿರಲು ಈ ರಂಗೋಲಿಗಳನ್ನು ಹಾಕಬೇಕು. ನಂತರ ಈ ಶ್ಲೋಕಗಳನ್ನು ಹೇಳಿಕೊಳ್ಳಬೇಕು. ಮೊದಲು ಈ ರಂಗೋಲಿಗಳನ್ನು ಹೇಗೆ ಹಾಕಬೇಕೆಂಬುದನ್ನು ನೋಡೋಣ. ಮೇಲೆ ಶ್ರೀ ಲಕ್ಷ್ಮೀ ವೆಂಕಟೇಶ ಪ್ರಸೀದ ಎಂದು ಬರೆದು ಎಡಬಲದಲ್ಲಿ ಶಂಖಚಕ್ರಗಳನ್ನು ಬಿಡಿಸಿ ನಡುವೆ ಪದ್ಮವನ್ನು ಬರೆಯಬೇಕು. ನಂತರ ಈ ಎರಡು ರಂಗೋಲಿಗಳನ್ನು ಬಿಡಿಸಬೇಕು.
ಈ ಎರಡು ರಂಗೋಲಿಗಳನ್ನು ಈ ರೀತಿ ಬಿಡಿಸಬೇಕು. ಈಗ ಶ್ಲೋಕಗಳನ್ನು ನೋಡೋಣ. ವಿವಾಹ ಕೂಡಿ ಬರಲು ಕಾತ್ಯಾಯಿನಿ ಮಹಾಮಾಯೆ ಮಹಾಯೋಗಿನ್ಯಧೀಶ್ವರಿ ನಂದಗೋಪಸುತಂ ಕೃಷ್ಣಪತಿ ಮೇ ಕುರುತೆ ನಮಃ. ಸಂತಾನ ಪ್ರಾಪ್ತಿಗಾಗಿ ದೇವಕೀ ಸುತ ಗೋವಿಂದ ದೇವದೇವ ಜಗತ್ಪತೆ ದೇಹಿ ಮೇ ತನಯಂ ಕೃಷ್ಣಂ ತ್ವಾಮಹಂ ಶರಣಂ ಗತಃ. ದೀರ್ಘ ಸುಮಂಗಲಿಯಾಗಿರಲು ಸರ್ವಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಈ ಶ್ಲೋಕಗಳನ್ನು ಹೇಳಿಕೊಳ್ಳಬೇಕು.